ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಇವತ್ತಿನ ದಿನ ವಿಜಯಪುರ ನಗರದಲ್ಲಿ ಕಾಂಗ್ರೆಸ್ ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ರಾಜಶೇಖರ್ ಯಡಳ್ಳಿ ಸಾಹೇಬರ ನೇತೃತ್ವದಲ್ಲಿ ಇವತ್ತಿನ ದಿನ ಕಾಂಗ್ರೆಸ್ ತಾಲೂಕು ಘಟಕಗಳ ಸಂಘಟನೆ ಕಾರ್ಯಕರ್ತರ ಕರ್ತವ್ಯಗಳೇನು ಎನ್ನುವ ಬಗ್ಗೆ ಸಭೆ ಕರೆದಿದ್ದರು. ನಾವು ಸೋಮವಾರ ದಿನ ಆಲ್ಮೇಲ್ ಘಟಕದ ರವಿವಾರ ದಿನ ಆಲ್ಮೇಲ್ ಘಟಕಕ್ಕೆ ಭೇಟಿ ನೀಡಿ ಅಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ಮಾಡಿ ಕಾರ್ಯಕರ್ತರನ್ನು ಮತ್ತು ಸಂಘಟನೆಯನ್ನು ಬಲಿಷ್ಠವಾಗಿ ಮಾಡುತ್ತೇವೆ. ಮತ್ತು ಪ್ರತಿ ತಾಲೂಕಿಗೆ ಪ್ರತಿ ವಾರಕ್ಕೊಮ್ಮೆ ನಾವು ಭೇಟಿ ನೀಡಬೇಕು. ಭೇಟಿ ನೀಡಿ ಅಲ್ಲಿ ಕಾರ್ಮಿಕರಿಗೆ ಸಿಗುವ ಸೌಲಭ್ಯಗಳ ಕುರಿತು ಮತ್ತು ಅವರಿಗೆ ಆಗುವ ಅನ್ಯಾಯದ ಕುರಿತು ನಾವು ತಾಲೂಕು ಅಧ್ಯಕ್ಷರ ಮುಖಾಂತರ ಅವರನ್ನು ಜಾಗೃತಿಗೊಳಿಸಿ ನಮ್ಮ ಕಾರ್ಮಿಕ ಘಟಕವನ್ನು ಬಲಿಷ್ಠವಾಗಿ ಕಟ್ಟಲು ನಾವು ಕೂಡ ಪ್ರಯತ್ನ ಪಡಬೇಕು. ನಾವು ಬರೀ ಜಿಲ್ಲೆಗೆ ಸೀಮಿತ, ನಗರಕ್ಕೆ ಸೀಮಿತವಾಗಿರದೆ ಪ್ರತಿ ಹಳ್ಳಿ ಹಳ್ಳಿ ಭೇಟಿ ನೀಡಿ ಕಾರ್ಮಿಕರ ಬಗ್ಗೆ ನೋವು ನಲಿವುಗಳನ್ನು ಹಂಚಿಕೊಂಡು ಅವರಿಗೆ ಸಿಗುವ ಕಾರ್ಮಿಕ ಇಲಾಖೆ ಎಲ್ಲ ಸೌಲಭ್ಯಗಳನ್ನು ಕೊಡಿಸಲು ನಾವು ಸತತ ಪ್ರಯತ್ನ ಮಾಡುತ್ತೇವೆ. ನಾನು ಡಾಕ್ಟರ್ ಸಿದ್ದು ಕಲ್ಲೂರ್, ಕಾಂಗ್ರೆಸ್ ಘಟಕ ಕಾರ್ಮಿಕ ಘಟಕ ಜಿಲ್ಲಾ ಉಪಾಧ್ಯಕ್ಷರು, ವಿಜಯಪುರ.
ತಾಲೂಕಾ ಅಧ್ಯಕ್ಷ ಕಾರ್ಮಿಕರು,
ಇನ್ನೊಮ್ಮೆ ಹೇಳ್ರಿ.
ನಿಡಗುಂದಿ ತಾಲೂಕಾ ಅಧ್ಯಕ್ಷರು ಕಾರ್ಮಿಕರು ವೆಂಕಟಸಾಬ್ ತಳವಾರ್.
ಸಬ್ಜೆಕ್ಟ್ ಹಾಂ.
ಇವತ್ತಿನ ಈ ಕಾರ್ಮಿಕ ಘಟಕದ ಸಭೆಯಲ್ಲಿ ರಾಜಶೇಖರ ಯಡಹಳ್ಳಿ ಸಾಹೇಬರು, ರಾಜ್ಯ ಉಪಾಧ್ಯಕ್ಷರು, ಇವರ ಒಂದು ನೇತೃತ್ವದಲ್ಲಿ ಮತ್ತು ತಾಲೂಕಾ ಆಲ್ಮೇಲ್ ತಾಲೂಕಾ ಸೀತಿಮನಿಯವರು, ಸೂರ್ಯವಂಶಿ ಅವರು, ನಿಡಗುಂದಿಯವರು ಮತ್ತು ನಮ್ಮ ದಿಲೀಪ್ ಪ್ರಭಾಕರ್ ಅವರು ಒಂದು ಎಲ್ಲರೂ ಕೂಡಿಕೊಂಡು ಮತ್ತು ಎಲ್ಲ ಕಾರ್ಯಕರ್ತರು ಕೂಡಿ ಈ ಕಾರ್ಮಿಕ ಘಟಕದ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾರೆ ಇಲ್ಲೋ, ಸರ್ಕಾರದಿಂದ ಬರುವಂಥ ಕಾರ್ಮಿಕರಿಗೆ ಸರಿಯಾಗಿ ಅದು ಮುಟ್ತದೋ ಇಲ್ಲೋ, ಮತ್ತು ಯಾವ ಕಾರ್ಮಿಕರು ಅವ್ರು ಸರ್ಕಾರ ಸೌಲಭ್ಯ ಮುಟ್ಟಿಲ್ಲ ಅವ್ರಿಗೆ ಮುಟ್ಟಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ.
ನಿಡ್ಗೊಂದೇವ್ರಿ.
ಅದಕ್ಕಾಗಿ ನಾವು ಇವತ್ತು ಈ ಒಂದು ಸಭೆ ಕರೆದಿದ್ದೇವೆ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೇವೆ. ಮತ್ತು ನಾಳೆ ಆಲ್ಮೇಲ್ ಘಟಕದಲ್ಲಿ ಕಾರ್ಮಿಕರ ಸಭೆಯನ್ನು ಕೂಡ ಕರೆದಿದ್ದಾರೆ. ಅಲ್ಲಿ ಕೂಡ ಎಲ್ಲರೂ ಭಾಗವಹಿಸಿ ಸಭೆಯನ್ನು ನಾವು ನಾಳೆ ಅನ್ಮೇಲದಲ್ಲಿ ಮಾಡ್ತೇವೆ ಅಂತ ಹೇಳಿ ನಾಲ್ಕು ಮಾತು ಮುಗಿಸುತ್ತೇನೆ.
ಹೆಸರು ಹೆಸರು.
ನಾನು ಅಶೋಕ್ ಮಲ್ಲಪ್ಪ ನಾಯ್ಕೋಡಿ, ವಿಜಯಪುರ.
ರಾಜಶೇಖರ್ ಡೊಳ್ಳಿ ಅಂಥೇಳಿ ರಾಜ್ಯ ಮಟ್ಟದ ನಮ್ಮ ಕಾಂಗ್ರೆಸ್ KPCC ಕಾರ್ಮಿಕ ಘಟಕದ ಉಪಾಧ್ಯಕ್ಷ ಆಗಿದ್ದೀನಿ. ನಾವು ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಈಗ ಕೆಲವು ತಿಂಗಳಿಂದ ಸತತವಾಗಿ ಜಿಲ್ಲಾ ಮಟ್ಟದ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಜಿಲ್ಲಾ ಮಟ್ಟಗಳ ಸಭೆಗಳನ್ನು ನಾವು ಮಾಡ್ತಾ ಇರುವ ಉದ್ದೇಶ ಇಷ್ಟೇ, ನಾವು ಎಲ್ಲ ಬ್ಲಾಕ್ ಮಟ್ಟದಲ್ಲಿ ನಾವೇನು ಅಧ್ಯಕ್ಷರುಗಳನ್ನು, ಪದಾಧಿಕಾರಿಗಳನ್ನು ನೇಮಿಸಿದ್ದೀವಿ, ಅವರು ಸರಿಯಾಗಿ ಕೆಲಸ ಮಾಡಿ ನಮ್ಮ ಕಾರ್ಮಿಕ ಇಲಾಖೆಯ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸ್ತಾ ಇದ್ದಾರೋ ಇಲ್ಲೋ, ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲೋ. ಜೊತೆಗೆ ನಮ್ಮ ರಾಜ್ಯ ಮಟ್ಟದ
ಒಂದು ಸ್ವಲ್ಪ ಜೋರು.
ರಾಜ್ಯಾಧ್ಯಕ್ಷರು ಆದಂಥ ಶ್ರೀಯುತ
ಸ್ವಲ್ಪ ಕೆಳಗೆ ಕೆಳಗೆ ಇಷ್ಟು ಇಷ್ಟು ಇಷ್ಟು.
ಪುಟ್ಟಸ್ವಾಮಿ ಗೌಡರು ಅವರ ಆದೇಶದಂತೆ ನಾವೆಲ್ಲ ಈ ಸಭೆಗಳನ್ನು ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಅವರು ತಿಳಿಸಿದಂತೆ ಈಗ ನಮ್ಮ ಬ್ಲಾಕ್ ಮಟ್ಟದಲ್ಲಿ ಯಾರಾದರೂ ಇನ್ಆ್ಯಕ್ಟಿವ್ ಇದ್ದರೆ, ಕೆಲಸ ಮಾಡ್ತಾ ಇದ್ದರೆ ಅವರಿಗೆ ನಾವು ಬದಲಾವಣೆ ಮಾಡುವಂಥ ಕೆಲಸಗಳನ್ನು ಕೂಡ ನಾವು ಮಾಡಬೇಕು. ಈ ಬದಲಾವಣೆ ಆಗಬೇಕಾತಂದರೆ ನಾವು ಈಗಿರುವ ಪದಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೋ ಇಲ್ಲೋ ಇಲ್ಲೋ ಅಂತ ನಾವು ಅದನ್ನು ಪ್ರತಿ ಬ್ಲಾಕಿಗೆ ವಿಸಿಟ್ ಕೊಟ್ಟು ನಮ್ಮ ಕಾರ್ಮಿಕ ಘಟಕದ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಅಲ್ಲಿ ವಿಸಿಟ್ ಕೊಟ್ಟು ಪರಿಶೀಲನೆ ಮಾಡಬೇಕು. ಅಲ್ಲಿ ಯಾರಾದರೂ ಕೆಲಸ ಮಾಡದೇ ಇದ್ದರೆ ಅವರನ್ನು ಬದಲಾವಣೆ ಮಾಡಿರಿ ಅಂತೇಳಿ ಈಗಾಗಲೇ ನಮ್ಮ ಪುಟ್ಟಸ್ವಾಮಿಗೌಡರು ಹೇಳಿದ್ದಾರೆ. ಅದರಂತೆ ನಾವು ಇವತ್ತಿನ ದಿನ ಇಲ್ಲಿ ಜಿಲ್ಲಾ ಮಟ್ಟದ ಸಭೆಯನ್ನು ಕರೆದಿದ್ದೀವಿ. ನಮ್ಮ ಜಿಲ್ಲಾ ಅಧ್ಯಕ್ಷರು ಇವತ್ತು ನವದೆಹಲಿಗೆ ಹೋಗಿದ್ದಾರೆ. ಒಂದು ವೋಟ್ ಚೋರಿ ಗದ್ದಿ ಚೋರಿ ಅಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು, ಆದ್ದರಿಂದ ಅವರಿಗೆ ಇವತ್ತು ಬರೋಕ್ಕಾಗಿಲ್ಲ. ಆದಾಗ್ಯೂ ಕೂಡ ನಾವು ಸಾಕಷ್ಟು ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಇವತ್ತು ಒಂದು ಸಣ್ಣ ಸಭೆಯನ್ನು ಮಾಡಿದ್ದೀವಿ. ಈ ಸಭೆ ಹೀಗೆ ಮುಂದುವರಿಬೇಕು, ಈ ಸಭೆಗಳು ಹೀಗೆ ಆಗ್ತಾನೆ ಇರಬೇಕು. ನಾವೆಲ್ಲ ಈ ಬ್ಲಾಕ್ ಮಟ್ಟದಲ್ಲಿ ವಿಸಿಟ್ ಮಾಡ್ತಾ ಇರಬೇಕು. ಈಗ ನಮ್ಮ ಪದಾಧಿಕಾರಿಗಳು ಹೇಳಿದಂತೆ ನಾಳೆ ಆಲ್ಮೇಲಿನಲ್ಲಿ ಒಂದು ಬ್ಲಾಕ್ ಮಟ್ಟದ ಸಭೆಯನ್ನು ಈಗಾಗಲೇ ಏರ್ಪಡಿಸಿದ್ದಾರೆ. ಆ ಸಭೆಗೆ ನಾವೆಲ್ಲರೂ ಹೋಗಿ ಅಲ್ಲಿ ನಮ್ಮ ಬ್ಲಾಕ್ ಮಟ್ಟದ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಇಲ್ಲೋ, ಕಾರ್ಮಿಕ ಇಲಾಖೆಯ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ ಇಲ್ಲ ಅನ್ನೋದನ್ನು, ಮತ್ತು ಕಾರ್ಮಿಕ ಇಲಾಖೆಯ ಕಾರ್ಡ್ ಮಾಡೋದಿರಲಿ ಮತ್ತೊಂದಿರಲಿ ಅದನ್ನು ಅವರು ಜನರಿಗೆ ಕಾರ್ಮಿಕರಿಗೆ ತಿಳಿಸ್ತಾ ಇದ್ದಾರೆ ಅನ್ನೋದನ್ನು ಪರಿಶೀಲನೆ ಮಾಡಬೇಕು, ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಬೇಕು ಅಂತ ಹೇಳಿ ಈ ಸಭೆ ಕರೆದಿದ್ದೀವಿ. ಈ ಸಭೆಗೆ ಬಂದಂಥ ಎಲ್ಲ ನನ್ನ ಜಿಲ್ಲಾ ಮಟ್ಟದ ಕಾರ್ಮಿಕ ಘಟಕದ ಎಲ್ಲ ನನ್ನ ಪದಾಧಿಕಾರಿ ಮಿತ್ರರಿಗೆ ನಾನು ವಂದನೆಗಳನ್ನು ಹೇಳ್ತೇನೆ.
ನಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ರಾಜಶೇಖರ್ ಯಡಹಳ್ಳಿ ಅಂತ. ನಾನು ರಾಜ್ಯ ಮಟ್ಟದ ಕಾರ್ಮಿಕ ಘಟಕದ KPCCಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ವಿಡಿಯೋ ಮಾಡ್ಬೇಕ್ರಿ, ವಿಡಿಯೋ ಮಾಡಿ ಮಾತಾಡೋದೆಲ್ಲ ಹಾಕಿ ಯೂಟ್ಯೂಬ್ ಹಾಕಿದ್ವಿ ಅಂದ್ರೆ.
ಇದು ಮೀಟಿಂಗ್ ಬಗ್ಗೆ ಯಾರು ಮಾತಾಡ್ತಾರೆ? ಮಾತಾಡಿ.
ಇಲ್ಲ, ಏನು ಬೇಡ, ನಾವು ಅಷ್ಟೇ ಇರೋದ್ರಿಂದ ರೌಂಡ್ ಗ್ರೂಪ್ ಮಾಡಿಬಿಡ್ತೀವಿ.
ಹಾಂ ಸರ್,
ಆಲ್ಮೇಲೆ ತಾಲೂಕಿನ ಕಾರ್ಮಿಕ ತಾಲೂಕು ಅಧ್ಯಕ್ಷ, ಕಾಂಗ್ರೆಸ್ ಅಧ್ಯಕ್ಷ ಆಗಿ ಜಿಲ್ಲಾ ಅಧ್ಯಕ್ಷ ಅಂತ ನಾನು ಪ್ರಭಾಕರ್ ಸರ್,
ಓ
ನಾಳೆ ಸಿಗಿ ಆಲ್ಮೇಲೆ ತಾಲೂಕಿಗೆ ನಮ್ಮ ಪಕ್ಷದಿಂದ ಹಿರಿಯರಾದಂಥ ಎಲ್ಲರೂ ಪಕ್ಷಕ್ಕೆ ಒಂದು ಹುರುಪು ಕೊಡುವಂತೆ ಮಾತಾಡಿದಾಗೆ ನಾಳೆ ಕಾಂಗ್ರೆಸ್ ಆಫೀಸಿಂದ ಆಲ್ಮೇಲೆ ತಾಲೂಕಿಗೆ ಬರ್ತಾರೆ. ತಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಆಫೀಸ್ಗೆ ಬರಮಾಡಿಕೊಂಡು ಬರ್ಬೇಕಂತೇಳಿ ನನ್ನಲ್ಲಿ ವಿನಂತಿಯಿಂದ ಕೇಳ್ತೀನಿ.
ಈ ಜಿಲ್ಲಾ ಸಭೆಗೆ ಅಧ್ಯಕ್ಷರಾಗಿ ರಾಜಶೇಖರ್ ರೆಡ್ಡಿ ಅವರು, ರಾಜ್ಯ ಉಪಾಧ್ಯಕ್ಷರು, ಅವರಿಗೆ ವಂದನೆಗಳು. ಹಾಗೂ ಪ್ರಭಾಕರ್ ಅವರು, ಆಮೇಲೆ ಇಲ್ಲಿ ಸಿದ್ದಿಮಣಿಯವರು, ಸೂರ್ಯವಂಶಿಯವರು, ಇಲ್ಲೆಲ್ಲ ಸಭೆಗೆ ಆಗಮಿಸಿದಂಥ ಎಲ್ಲ ಕಾರ್ಮಿಕ
ಘಟಕ
ಅಧ್ಯಕ್ಷರುಗಳೇ ಹಾಗೂ ಕಾರ್ಮಿಕ ಅಧ್ಯಕ್ಷರುಗಳೇ, ತಾಲೂಕಾ ಅಧ್ಯಕ್ಷರುಗಳೇ ಹಾಗೂ ರಾಜ್ಯ ಉಪಾಧ್ಯಕ್ಷರೇ, ಈಗ ಈ ಸಭೆ ಯಾಕಪ್ಪ ಅಂದ್ರೆ ತಿಂಗಳ ತಿಂಗಳ ಎಲ್ಲ ಸಭೆ ಸೇರಿದ್ರೆ ಎಲ್ಲ ಕಡೆನೂ ಒಗ್ಗಟ್ಟಾಗಿ ನಮ್ಮ ಕಾರ್ಮಿಕರಿಗೆ ಏನೇನು ಸವಲತ್ತುಗಳು ಬೇಕಾಗತ್ತೆ ಅದನ್ನು ನಾವೆಲ್ಲರೂ ಸೇರಿ ಅವರಿಗೆ ಒದಗಿಸ್ಬೇಕ್ರಿ.
ಕಾರ್ಮಿಕ ಘಟಕ.
ಯಾಕಂದ್ರೆ ನಾವು ಮೊದಲು ನಾವೆಲ್ಲ ಅಧ್ಯಕ್ಷಗಳು ಇಲ್ಲಿ ಒಗ್ಗಟ್ಟಾಗಿ ಸೇರಿದ್ರೆ ಮಾತ್ರ ಎಲ್ಲ ನಮ್ಮ ಕಾರ್ಮಿಕ ಲೇಬರ್ ಅವ್ರಿಗೆ ನಾವು ಸವಲತ್ತು ಕೊಡ್ಸೋಕೆ ದಾರಿ ಐತಿ. ನಾವೇ ಅದನ್ನು ಮಾಡಲಿಲ್ಲಪ್ಪ ಅಂದ್ರೆ ಮಾಡೋಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಇಲ್ಲಿರುವಂಥವ್ರು ಎಲ್ಲರೂ ಕಾರ್ಮಿಕರ ಕಾರ್ಡ್ ಮಾಡಿಸ್ಬೇಕು. ಮೊದಲು ಕಾರ್ಮಿಕರ ಕಾರ್ಡ್ ಇದ್ರೆ ಮಾತ್ರ ಅವರಿಗೆ ಸವಲತ್ತುಗಳು ಸಿಗ್ತಾವೆ, ಇಲ್ಲಪ್ಪ ಅಂದ್ರೆ ಸವಲತ್ತು ಸಿಗಂಗಿಲ್ಲ. ಅದಕ್ಕೆ ನಾವು ತಿಂಗಳ ತಿಂಗಳ ಸಭೆ ಸೇರಿ ಆಯಾ ತಾಲೂಕಿಗೆ ಹೋಗಿ ಒಂದೊಂದು ಮೀಟಿಂಗ್ ಮಾಡ್ಬೇಕು. ನಾವು ತಾಲೂಕು ಅಧ್ಯಕ್ಷ ಇಟ್ಕೊಂಡು ಅಲ್ಲಿದೇ ಆದಂಥದ್ದು ಒಂದು ಕಮಿಟಿ ರಚನೆ ಮಾಡ್ಬೇಕಾಗಿತ್ತು ನಾವು ಮೊದಲಿಗೆ. ಆ ರಚನೆ ಮಾಡಿದಾಗ ಮಾತ್ರ ನಾವು ಬೆಳವಣಿಗೆ ಆಗ್ಬೋದು. ರಚನೆನೇ ಇರಲಿಲ್ಲಪ್ಪ ಅಂದ್ರೆ ನಾವಿಲ್ಲೇ ಬರೀ ಜಿಲ್ಲಾದಾಗ ಕುತ್ಕೊಂಡು ಮಾಡಿದ್ರೆ ನಮ್ಮ ಕೆಲಸ ಆಗೋದಿಲ್ಲ.
ಆಯಾ ತಾಲೂಕ ಒಂದು ಸಂಘಟನೆ ಮಾಡಿ ಎಲ್ಲ ಊರಿಗೂ ಒಂದೊಂದು ನಾವು ಮಾಡಿದಪ್ಪ ಅಂದ್ರೆ ಮುಂದೆ ನಾವು ಬೆಳವಣಿಗೆ ಆಗ್ಬೋದು ಅಂತ ನಮ್ದು ಎರಡು ಮಾತು ಮುಗಿಸ್ತೇನೆ.